ಇವಾಗ ನುಗ್ಗೆ ಸೊಪ್ಪು ಬಿಡಿಸ್ಕೊಂಡು ಆಗೈತೆ ಅಪ್ಪಿ.
ಹ್ಞೂ
ಇದನ್ನು ಒಂದು ಕವರ್ಗೆ ಹಾಕಿ ಕಟ್ಟಿಡ್ತೀನಿ ಫ್ರಿಡ್ಜ್ಗೆ, ಆಯಿತಾ?
ಹ್ಞೂ ಹ್ಞೂ
ಒಂದು ಆಟ ಆಡೋಣ ಈಗ.
ಯಾವ ಆಟ?
ಕಾರ್ಡ್ಸ್ ರಮ್ಮಿ ರಮ್ಮಿ ನನ್ನ ಫೇವ್ರೇಟ್ ರಮ್ಮಿ. ಜೊತೆಗೀತೆ ಬರಲ್ಲ, ಜೋಡಿ ಗಿಡಿ ಬರಲ್ಲ.
ಇಟ್ಕೊಳಮ್ಮ ಒಂಚೂರು.
ರಮ್ಮಿ ರಮ್ಮಿ ನಾನು ಕಸ ತೆಗಿತಾ ಇದ್ದೆ ಕಣೋ ಪಿತಾ.
ಅಯ್ಯೋ.
ಏನೇ ಬರ್ತೀಯ ನೀ?
ಇನ್ಯಾರು ಆಡ್ತಾರೆ ನಿಮ್ಮ ಜೊತೆ ಬರ್ತೀಯ ಅಂದರೆ?
ಅಲ್ಲ, ಈಗ ನೀನೇ ಬರಬೇಕು, ಬರ್ತೀಯ ಈಗ ಅಂತ ಕೇಳಿದೆ.
ಹಾಂ, ನೋಡೋದ, ಇಂಟ್ರೆಸ್ಟ್ ಇದ್ದರೆ ಆಡ್ತೀನಿ.
ಯಾರು ಗೆಲ್ತೀವಿ?
ನಾನು
ಗೆದ್ದವರು ಏನು ಕೊಡ್ಬೇಕು ಹೇಳು? ನಾನು ಹೇಳ್ದಂಗೆ ನೀನು ಕೇಳಬೇಕು.
ಏ ಈ ಇಷ್ಟು ವರ್ಷ ಅದನ್ನೇ ಮಾಡಿರೋದು.
ಅಮ್ಮ, ತಿನ್ನು ಕೋಳಿ ಕಾಲು.
ಇನ್ನು ಇನ್ನು ಮುಂದೆನೂ ಅದನ್ನೇ ಮಾಡು, ಇನ್ನು ಮುಂದೆನೂ ಅದನ್ನೇ ಮಾಡು, ಒಳ್ಳೇದಾಗುತ್ತೆ.
ತಗೋ ಕೋಳಿ ಕಾಲು ತಿನ್ನು. ನೋಡಿ, ತಿನ್ ತಿಂತೀರಲ್ಲ ತಿಂತೀರ ಕೋಳಿ ಕಾಲು ನೋಡು, ತಿಂತಿದ್ದೀನಿ
ಕೋಳಿ ಕಾಲು ಹೋದ ಸರಿ ತಿಂದೆ, ಎರಡನೇ ವಾರದ ತಿಂದೆ ಕೋಳಿ ಕಾಲು, ಕೋಳಿ ತಲೆ.
ನೋಡು.
ನಿದ್ರೆ ಬತ್ತಾಯ್ತಾ?
तुम नहीं करोगे?
ಏನು ಬರೀತಾ ಇದೀಗ ಅದರಲ್ಲಿ?
ಪಾಯಿಂಟ್ಸ್ ಬೇಡವಾ?
ಯಾರು ಗೆಲ್ತಾರೆ ಹೇಳವ?
ನಾನೇ.
ನಾನೇ ಗೆಲ್ಲೋದು. ಬೆಸ್ಟ್ ಆಫ್ ಸೆವೆನ್ ಹ್ಞೂ ನಾನೇ ಗೆಲ್ಲದಪ್ಪಿ. ಇವತ್ತು ಸಂಡೇ ಅಲ್ಲ, ಬೇಜಾರಾಗ್ತೈತೆ. ಒಂದು ಆಟ ಆಡೋದು. ಒಂದೋ ಎರಡೋ ಅನಿ?
ಒಂದು ರಾತ್ರಿ ಮ ರಾತ್ರಿ
ಏ ರಾತ್ರಿ ಮತ್ತೆ ಬೇಡ ಅಪ್ಪಿ, ಸ್ಟ್ರೈನ್ ಆಗ್ಬಿಡುತ್ತೆ.
ಸರಿ ಬೇಡ, ಆಯಿತು, ಒಂದೇ ಸಾಕು.
ಸಾಕು ಒಂದಾಟ. ಹಾಂ
तुम बिल्कुल भी आलसी नहीं हो, मैं तुम्हारे जैसा मत
ಪ್ರೀತು, ಹೋಗಿ ಓದ್ಕೋ ಹೋಗವ ನೀನು. ಅನಿ, ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ ನಿಂಗೆ? ಚೀಟಿಂಗ್ ಮಾಡಬಾರ್ದು.
ಅದು ನೀವು ಮಾಡೋದು, ನಾನಲ್ಲ.
ಯಾರು? ನಾನು ನಿಜ ಹೇಳು, ಹಾನೆಸ್ಟ್ ಹೇಳು.
ನಾನು ಯಾವಾಗ ಮಾಡಿದ್ದೀನಿ? ನೀವು ಆನೆಸ್ಟ್ ಆಗಿ ಹೇಳಿ, ನಾನು ಯಾವಾಗ ಚೀಟ್ ಮಾಡಿದ್ದೀನಿ?
ನಾನೆಲ್ಲ ಕೆಲವು ಸರಿ ಅವಾಗ ಮಾಡಿದ್ದೀನಿ.
ಹಾಂ, ಮತ್ತೆ ನಾನು ಯಾವಾಗ ಮಾಡಿದ್ದೀನಿ?
ಹ್ಞೂ ನೀನೇ ಹಾಕ್ಬೇಕು.
ನಾನು ಯಾಕೆ ಹಾಕ್ಲಿ?
ತೆಗಿ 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 ತೆಗಿ. ನೀ ನಾನೇ ಹಾಕಲ್ಲ, ನೀ ನೀನೇ ಹಾಕಬೇಕು. ನೋಡ್ದಾ ನೋಡ್ದಾ?
ಜಾಸ್ತಿ ಬಿದ್ದಿರೋರು ಹಾಕ್ಬೇಕು, ಕಡಿಮೆ ಅಲ್ಲ.
ಜಾಸ್ತಿ ಬಿದ್ದಿರೋರಲ್ಲ, ಕಮ್ಮಿ ಬಿದ್ದಿರೋರು ಹಾಕಬೇಕು. ಬಾಯಿ
ಬರೀ ಕೆಟ್ಟ ಬುದ್ಧಿ.
ಕೆಟ್ಟ ಬುದ್ಧಿ ಯಾಕೆ ಇರೋದದು? ಗೇಮ್ ಗೇಮೇ.
ಫಸ್ಟ್ ಹೇಳಿದ್ರಾ ಜಾಸ್ತಿನ ಕಡಿಮೆ?
ಇದರಲ್ಲಿ ಯಾವ ಮಗಳು ಇಲ್ಲ, ಯಾವ ಇದು ಇಲ್ಲ. ಹಾನೆಸ್ಟಾಗಿ ಆಟ ಆಡಬೇಕು ಅಷ್ಟೇ. ಎರಡು ಆಯಿತಾ? Game game rummy rummy best of seven.
ನಾನು
ಏನಾರು ಹೆಚ್ಚು ಕಮ್ಮಿ ಆದರೆ, ಕಾರ್ಡ್ ಏನಾರು ವ್ಯತ್ಯಾಸ ಆದರೆ ಹಿಂಗೆ ಬುಕ್ಕು.
ಇದು ಜೋಕರ್ ಇದೆ ತಾನೆ?
ಏಯ್, ಇದು ಮಚ್ಚ ರಮ್ಮಿ ಇದು.
ಅದೇನೆ ಫಸ್ಟ್ ಜೋಕರ್ ಇದೆ ತಾನೆ? ಒಂದೊಂದ್ಸಲ ಇಲ್ಲ ಅಂತ ಆಡಿಸ್ತಿರಲ್ಲ.
ಹ್ಞೂ, ಜೋಕರ್ ಇದೆ. ಇಲ್ಲ ಇಲ್ಲ ಇಲ್ಲ,
ಆಟ
ಅಷ್ಟು ಚೆನ್ನಾಯ್ತಾ?
ನಂದೇ ಆಟ ಅಂತಿಲ್ವಾ?
ಹೌದೇನೋ, ಆದರೂ ಆಗ್ಬೋದು, ತೊಂದರೆ ಇಲ್ಲ.
ಅಯ್ಯೋ, ನನ್ನ ಆಟಕ್ಕಷ್ಟು.
ಯಾರೋ ಹೇಳ್ತಿದ್ರು ಮತ್ತೆ ಈಗ
ಎಲ್ಲ
ಯಾರೋ ಹೇಳ್ತಾ ಇದ್ರು.
ಆಟ ಬಿಡಂಗಿಲ್ವಾ?
ಆಟ ಬಿಡಂಗಿಲ್ಲ ಇದರಲ್ಲಿ, ಆಟ ಬಿಡಂಗಿಲ್ಲ.
ನಿಮ್ದು ಆಗಿಲ್ಲ ಕಣ ತಾಡಿ, ಏನು ಪರವಾಗಿಲ್ಲ.
ಎಂತ ಮಾಡೋದು ತಗೋ. ನೋಡಿ, ತಡ್ಡಿ ಕಾಳು ಮುಕ್ಕಾಲು ಕೆ ಜಿ ಎಷ್ಟು ತರಿಸಿರೋದು, ಬಿಡಿಸಿರ್ತಾವ್ರೆ. ನಾಳೆ ಬೆಳಗ್ಗೆಗೆ ನುಗ್ಗೆ ಸೊಪ್ಪು, ತಡ್ಡಿ ಕಾಳು, ಉಪ್ಸಾರು, ಇಲ್ಲಾಂದರೆ ಬಸ್ಸಾರು. ನಾಳೆ ಹೆಲ್ಪ್ ಮಾಡಪ್ಪಿ.
ಅಯ್ಯೋ ಹೋಗವ.
ಏ ಪ್ಲೀಸ್ ಅಪ್ಪಿ, ನಾನು ಒಬ್ಬಳೇ ಮಾಡಲ್ವಾ ಇವತ್ತು? ನಿನ್ಗೊಂದು ಒಂದೇ ಒಂದು ಲೋಟ ತೊಳ್ಸಿದ್ನೆ ಇವತ್ತು ನಿನ್ನ ಕೈನಲ್ಲಿ. ನೋಡಿ, ಇವತ್ತು ಭಾನುವಾರ ಸ್ಪೆಷಲು ಮಟನ್ ಬಿರಿಯಾನಿ ಮಧ್ಯಾಹ್ನ ಮಾಡಿರೋದಿನ್ನ ಸುಮಾರು ಉಳ್ಕೊಂಡಿದೆ, ಇದೇ ಆಗುತ್ತೆ. ಇದನ್ನೇ ಬಿಸಿ ಮಾಡಿಕೊಂಡು ಇದ್ರ ಜೊತೆಗೆ ಮಟನ್ ಗ್ರೇವಿ ಮಾಡ್ಕೊಂಡಿದ್ವಿ ನೋಡಿ, ಅದು ಇದೆ, ಸಾಕು ಆಗುತ್ತೆ. ಮತ್ತು ಇವಾಗ ರಾತ್ರಿಗೆ ಏನು ಮಾಡೋ ಅವಶ್ಯಕತೆ ಇಲ್ಲ, ಪ್ರಿಪ್ರೇಷನ್ ಮಾಡೋದು ಏನಿಲ್ಲ, ಎಲ್ಲ ಬಿಸಿ ಮಾಡಿ ಮಾಡಿ ಊಟ ಮಾಡೋದಷ್ಟೆ. ಜೊತೆಗೆ ಮೊಸರು ಬಜ್ಜಿ ಕೂಡ ಇದೆ, ಫಿಶ್ ಫ್ರೈನು ನೋಡಿ ಮೊಸರು ಬಜ್ಜಿ ಇದೆ. ಸ್ವಲ್ಪ ಈರುಳ್ಳಿ ಹೆಚ್ಕೊಂಡು ಸೌತೆಕಾಯಿ ಹೆಚ್ಕೊಂಡು ಊಟ ಮಾಡಿದ್ರೆ ಇವತ್ತಿಂದು ಭಾನುವಾರ ಸ್ಪೆಷಲು ಮುಗೀತು. ಭಾನುವಾರ ಇವತ್ತು ಸಖತ್ ಸ್ಟ್ರೈನ್ ಆಯಿತು, ಯಾಕಂದರೆ ಇವತ್ತು ಮಟನ್ ತರೋದಕ್ಕೆ ಶ್ರೀರಂಗಪಟ್ಟಣ ತನಕನೂ ಹೋಗಿದ್ವಿ. ಸ್ವಲ್ಪ ಬಿಸಿಲಲ್ಲಿ ಓಡಾಡಿನೂ ಸ್ವಲ್ಪ ಸುಸ್ತಾದಂಗೆ ಆಯಿತು. ಬಂದು ಮನೇಲಿ ಸಖತ್ ಕೆಲಸ ಆಯಿತು, ಕೆಲಸ ಮುಗಿಸ್ಕೊಳ್ಳೋದೇ ಹಿಂಸೆ. ಇವತ್ತೆಲ್ಲ ಕೆಲಸ ಮುಗಿಸ್ಕೊಳ್ಳೋ ತನಕ ಸಾಕು ಸಾಕಾಗೋಯ್ತು. ನಾಳೆ ಬೆಳಗ್ಗೆಗೆ ನುಗ್ಗೆ ಸೊಪ್ಪು ತಂದಿದ್ನಲ್ವ, ಬೆಳಗ್ಗೆ ಮಾಡಲ್ಲ, ಬೆಳಗ್ಗೆ ಅಡುಗೆ ಮಾಡಿಟ್ಟು ಹೋಗ್ತೀನಿ. ಒಂದು ಮುಕ್ಕಾಲು ಕೆ ಜಿಯಷ್ಟು ತಡ್ಡಿ ಕಾಳು ತರಿಸಿರೋದು, ಬಿಡಿಸಿಡ್ತಾವ್ರೆ. ರಿತು, ಇವತ್ತು ಹೆಂಗದಿ ಹೆಂಗಿತ್ತಪ್ಪಿ ಊಟ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಸಿಟ್ಟಲ್ಲಿ ಹೇಳ್ತಾ ಇದ್ದೀರಾ? ಚೆನ್ನಾಗಿತ್ತಾ ಅಪ್ಪಿ? ಇಷ್ಟ ಆಯ್ತಾ? ಅದೇ ಇವತ್ತಿಗೂ ಈಗಲೂ ರಾತ್ರಿಗೂ ಅದೇನೆ. ಹ್ಞೂ
ಆಯ್ತು.
ಹತ್ತು ಕಾಲಿಗೆ ಸ್ನಾನ ಮಾಡಿದ್ದಾರೆ ಇವರು. ಏನು ಮಾಡ್ತಿದ್ದವ ಅಷ್ಟೊತ್ತಿಂದ? ನಿನ್ಗೇನವ ಕೆಲಸ ಕೊಟ್ಟಿದ್ದೆ?
ಬೆಳಗ್ಗಿಂದ ಕಡಿಮೆ ಕೆಲಸ ಮಾಡಿಸಿದ್ದೀರಾ ನನ್ನ ಕೈಲಿ.
ಏನು ಕೆಲಸ ಮಾಡಿದ್ದೆ ಹೇಳು, ಏನು ಮಾಡಿದ್ದೀಯ ಹೇಳು.
ಏನು ಮಾಡಿಲ್ಲ ಬಿಡಿ, ಏನು ಮಾಡಿಲ್ಲ.
ಒಂದು ಲೋಟ ಪಾತ್ರೆ ತೊಳೆದಿದ್ದೀಯ ಹೇಳು ಹೇಳು.
ಪಾತ್ರೆ ತೊಳೆಯೋದು ಒಂದೇ ಕೆಲಸನ, ಬೇರೆ ಕೆಲಸಗಳಿರಲ್ವಾ?
ಹ್ಞೂ ನನಗೆ ಹೆಚ್ಚ್ಕೊಡೋದು ಮಾಡ್ಕೊಡೋದು ಮಾಡ್ತಾಯಿದ್ಲು.
ಹಾಂ,
ಆದರೆ ಇಷ್ಟೋ ತನಕ ಬೇಕಿತ್ತು, ಹತ್ತು ಕಾಲು ತನಕನೂ.
ನಾನು ಆಗಲೇ ಹೋಗ್ತೀನಂದ್ರೆ ಆಟಾಡಕ್ಕೆ ಕೂಡಿಸ್ಕೊಂಡಿದ್ಯಾರು?
ಊಟ ಐದು ಗಂಟೆಗೆ. ಆಟ ಎರಡು ಆಟ ಆಡಿದ್ದು, ಒನ್ ಅವರ್ ಆಟ ಆಡಿದ್ದೀವಿ ಅಷ್ಟೇ. ಒನ್ ಅವರು ಮುಕ್ಕಾಲು ಗಂಟೆ ಟೈಮ್ ಅಷ್ಟೇ.
ಮಲಗಿಸ್ಕೊಂಡಿದ್ದು ಸಂಜೆಯಲ್ಲಿ.
ಸಂಜೆ ಸುಮ್ಮನೆ ಹಂಗೆ ರೆಸ್ಟ್ ಮಾಡಲಿ ಅಂತ.
ಹಾಂ, ಮತ್ತೆ ನೀವೇ ಮಾಡ್ಬಿಟ್ಟು ನೀವೇ ಹೇಳಿ ಅಮ್ಮ ನನಗೆ.
ಹ್ಞೂ ನಾಳೆ ನನಗೆ ಹೆಲ್ಪ್ ಮಾಡಿಕೊಡಪ್ಪ ಒಂಚೂರು ಪ್ಲೀಸ್.
ಹಾಂ, ನೋಡವ, ಮಾಡ್ಬೇಕನ್ಸಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ.
ಉಪ್ಸಾರು ಉಪ್ಸಾರು ಮಾಡೋಣ, ಮಾಡ್ಬೇಕು ಅನ್ಸಿದ್ರಿಲ್ಲ, ಮಾಡಲೇಬೇಕು. ನೋಡಿ ಇವನು ಎಣ್ಣೆ ಹಚ್ಚ ಕಾಯ್ಕೊಂಡು ಕೂತವನೆ. ತಡ್ನಿ ಕಾಳು ನಾಳೆಗೆ.
ಫೋನ್ ಕೊಡಪ್ಪ.
ತಣ್ಣೀಕಾಳು ಮುಕ್ಕಾಲು ಕೆ ಜಿ ಎಷ್ಟು ತರ್ಸಿರೋದು ಹಸಿ ತಣ್ಣೀಕಾಳನ್ನ.
ಫೋನ್ ಕೊಡಮ್ಮ.
ಪ್ರೀತಿ ಏನು ಮಾಡ್ತೀಯಾ?
ಮಸಾಜ್.
ಮಸಾಜ್. ಹಂಗೆ ತಲೆಗೆ ಎಣ್ಣೆ ಹಾಕೊಡ್ತಾನಂತೆ.
ಏ, ಊಟ ಮಾಡ್ಬಿಟ್ಟು ಒಟ್ಟಿಗೆ ಮಾಡಿಸ್ಕೊಡೋರಂತೆ ಬಿಡಿ.
ಹೋಗಮ್ಮ.
ಏ ಬೇಡ ಬೇಡ, ಹಾಂ ಬೇಡ ಬೇಡ.
ಹ್ಞೂಮ್ಮ.
ಈಗ ನನಗೆ ಎಣ್ಣೆ ಹಾಕೊಡ್ತಾನೀಗ. ಪ್ರೀತು ಬೇಡ ಬೇಡ ಬೇಡ, ತಲೆಗೆ ಎಣ್ಣೆ ಹಚ್ಚೆ ಎಣ್ಣೆ ಹಚ್ಚೆ ಮೂರು ನಾಲ್ಕು ತಿಂಗಳಾಗೈತೆ.
ಊಟ ಆದ್ಮೇಲೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿಲ್ವಾ? ಹೇಳಿದ ಮತ್ತೆ ಎಲ್ಲಿ ಕೇಳ್ತೀರಾ? ನೀವ ಹೇಳಿದ ಮತ್ತೆ ಕೇಳೋರು
ನಾನೇ ಕೇಳಿ ಅಪ್ಪಿ ಬಾಯ್ಲಿ, ನೀನಂತೂ ಒಂದಿನಕ್ಕಾದ್ರೆ ಎಣ್ಣೆ ಹಚ್ಕೊಡ್ತೀಯಾ?
ಯಾಕೆ?
ನಾನು ಯಾವಾಗಲೂ ಹಚ್ಕೊಡ್ತೀನಿ?
ನಾನು ಎಷ್ಟು ಸಲ ಕರ್ದಿದ್ದೀನಿ, ವಿಡಿಯೋ ಮಾಡಬೇಕು, ಡೈ ಹಾಕೋಬೇಕು, ತಲೆ ಸ್ನಾನ ಮಾಡ್ಬೇಕಂತ ಹೇಳೋರು ಯಾರು?
ಯಾವಾಗ ಹಚ್ಕೊಟ್ಟಿದ್ಯಾ?
ನಾನಾ?
ಆಯಿತು ಬಿಡು, ಹೋಗ್ಲಿ, ಇವನು ಹಚ್ಕೊಡ್ತಾನೆ ಇವತ್ತು. ಓಕೆ ಫ್ರೆಂಡ್ಸ್, ಇವತ್ತು ನನ್ನ ಮಗ ನನ್ನ ತಲೆಗೆ ಎಣ್ಣೆ ಹಚ್ಚಿ ತಲೆ ಮಸಾಜ್ ಮಾಡ್ತಾನಂತೆ. ಮಾಡ ಪ್ರೀತು, ಬೇಗ ಬೇಗ ಮಾಡ.
ಏ ಬಾಚಣಿ ತೋರ್ಸು.
ಯುದ್ಧ ಕಾಲದಲ್ಲಿ ಸಸ್ಲಭ್ಯಪ್ಪ.
ಏ ನಾನು ತಲೆ ಸಿಕ್ಕೊಡ್ತಿದ್ದೀನಿ ಕಣದ್ ಮಾಡು.
ಸುಮಾರು ಟೈಮ್ ಐತೆ.
ಮಾ ನಾನಿಲ್ಲಿ ಇದು ತುದಿ ಎಲ್ಲ ತೆಗಿಬಾರ್ದಾನೆ, ತುದಿ ನುಚ್ತೀನಿ.
ಏ, ನೀನ್ ಬರೀತೀರ ರೀತಿ ನೋಡಿದ್ರೆ.
ಏನು ತುದಿ ತೆಗಿತೀಯ?
ಲೇ, ಲೇ,
ನಾನು ಹಾಕೊಡ್ತೀನಿ ಕೊಡಿಲ್ಲ ಅಂದರೆ.
ಅಮ್ಮ ಅದು ಆ ಕ್ಯಾಪ್ ಇಸ್ಕೊಳಮ್ಮ, ಆ ಕ್ಯಾಪು ಆಗುತ್ತೆ.
ಏ ಅದಾಗಲ್ಲ ಪ್ರೀತು, ಅದು ಅದಕ್ಕೇನೆ ಆಗೋದು, ಆಗಲ್ಲ, ಅದು ಸಣ್ಣ ಐತೆ ಅದು.
ನೀನು ಹೆಂಗೆ ಹೇಳ್ತೀಯ?
ಆಹಾ ಆಗಲ್ಲ, ಟ್ರೈ ಮಾಡೋದಲ್ಲ, ಅದು ನೋಡಿದ್ರೆ ಗೊತ್ತಾಗುತ್ತೆ ಸಣ್ಣ ಐತೆ.
ನೀನು ಟ್ರೈ ಮಾಡಿದಾ? ಮಾ ಪಾ ಅದೊಂಚೂರು ಎತ್ಕೊಡಪ್ಪ.
ಥ್ರೆಡ್ ಸಣ್ಣಕ್ಕೈತೆ ಕಣಪ್ಪಿ, ಹಾಕು ಸಾಕು ಅಷ್ಟೇ. ಅದು ಜಾಸ್ತಿ ಒಟ್ಟೊಟ್ಟಿಗೆ ಐದರಲ್ಲೂ ಇಳಿದು ಬಿಡುತ್ತೆ, ಇದು ಒಂದರಲ್ಲಿ ಬರುತ್ತೆ ನೀಟಾಗಿ. ಅಲ್ಲಿ ಆ ಥರ ಮಾಡು. ನೋಡಿ ಇವತ್ತು ಅದೃಷ್ಟ, ಮಗನ ಕೈನಲ್ಲಿ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡು ಮಸಾಜು, ಹಂಗೆ ಮಗಳ ಕೈನಲ್ಲಿ ಮಸಾಜು ಅಲ್ವಾ ನೀ?
ನೀವ್ ಹೇಳಿದ್ದು.
ಹ್ಞೂ ಚೆನ್ನಾಗಿ ಆಯಿತಾ? ಇವಾಗ ನಿಮ್ಮ ಸರ್ದಿ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.